ಬಂಟ್ವಾಳ ತಾಲೂಕಿನ ವಿಟ್ಲ ಹೋಬಳಿಯ ವೀರಕಂಬ ಗ್ರಾಮದ ಸಿಮ್ಲಾಜೆಗುತ್ತು ಪ್ರಫುಲ್ಲ ಪ್ರಕಾಶ್ ರೈ ಇವರ ತಾಕಿನಲ್ಲಿ 2025-26ನೇ ಸಾಲಿನ ನೈಸರ್ಗಿಕ ಕೃಷಿ ಅಭಿಯಾನ ತರಬೇತಿ ಕಾರ್ಯಕ್ರಮ ಹಾಗೂ ಬೆಳ್ತಂಗಡಿಯ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದ ಹೊರಾಂಗಣ ತರಬೇತಿ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮದಲ್ಲಿ ವೀರಕಂಬ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷ ಜನಾರ್ದನ ಪೂಜಾರಿ ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದಾರೆ. ಪ್ರಗತಿಪರ ಕೃಷಿಕರಾದ ವೀರಕಂಬ ಗ್ರಾಮದ ಸಿಂಬ್ಲಾಜೆಗುತ್ತು ಪ್ರಫುಲ್ಲ ಪ್ರಕಾಶ್ ರೈ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ರೈತ ಸಂಪನ್ಮೂಲ ವ್ಯಕ್ತಿ ಮನೋಹರ ಶೆಟ್ಟಿ ಎಡಪದವು ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ದ್ರವರೂಪದ ಗೊಬ್ಬರಗಳ ತಯಾರಿಕೆ ಕುರಿತು ಸಮಗ್ರ ಮಾಹಿತಿಯನ್ನು ನೀಡಿದ್ದಾರೆ.
ಐಕ್ 1/4 ಕೆಜಿ ಕಾಯಿ ಮುಂಚಿ, ಹಸಿ ಕಾಯಿ ಮುಂಚಿ, 1/4 ಕೆಜಿ ಹಸಿ ಕಾಯಿ ಮುಂಚಿ. ನಮ್ಮ ಊರ್ದ ಪೆತ್ತದ ಅಂಬಿ ಒಂತೆ ಗಟ್ಟಿಯಾದಿಪ್ಪುಂಡು, ಬೊಕ್ಕ ಐಟ್ ಒಂಜಿ ಪ್ಲಾಸ್ಟಿಕ್ ಹೊದಿಕೆ ಒಂಚೂರು ಕವರ್ ಆದಿಪ್ಪುಂಡು. ಸೂಕ್ಷ್ಮಾಣು ಜೀವಿಲು ಒಂಜಿ ಆತ್ ಸೆಗಣಿ ಇತ್ತಿನದವರ ಐಕ್ ಆಹಾರ ಅದು ನಮ್ಮ ಬೆಲ್ಲನ ಪಾಡುವ 2 ಕೆಜಿ, 2 ಕೆಜಿ ಬೆಲ್ಲ. ಐಕ್ ಎಂದು ದಾಯ ಪಂಡ ಈ ಸೂಕ್ಷ್ಮಾಣು ಜೀವಿಲೆಗ್ ಶಕ್ತಿ ಕೊರಿಯರಿಗೋಸ್ಕರ. ನಮ್ಮ ಒಂದ್ ತಿನ್ಪುನ ಆಹಾರ ನಮಕ್ ಶಕ್ತಿ ಕೊರ್ಪುನಂಚಿನ ಆಹಾರ ನಮ್ಮ ಎಂಚ ತಿನ್ಪನ ಅಂಚನೆ ಸೂಕ್ಷ್ಮಾಣು ಜೀವಿ ಸೆಗಣಿಡೆ ಉತ್ಪತ್ತಿ ಆಪುನವರ ಐಕ್ ತಿನ್ಯರಿಗೋಸ್ಕರ ಶಕ್ತಿ ಬರಿಯರಿಗೋಸ್ಕರ ದ್ವಿದಳ ಧಾನ್ಯದ ಹಿಟ್ಟನ್ನು ನಾವು ನೆಕ್ ಪಾಡೋಡು. ಒಂದು ಗೋಮೂತ್ರ ಆಕ್ಚುಲಿ 200 ಲೀಟರ್ಗೆ 10 ಲೀಟರ್ ಗೋಮೂತ್ರ ನಾವು ಪಾಡೋಡು. ಪೆತ್ತ 5 ಲೀಟರ್ ಗೋಮೂತ್ರ ನಿಕ್ಲು ಪಾಡೊಂದು. ನೆಕ್ಸ್ಟ್ ನಮ್ಮ ಒಂದು ದಾಯ್ತ ಮನ್ನ ಪಂಡ ಈ ನಿರೇಲ್ದ ಮನ್ನಾವುಡು ಒಂಜಿ ಬದು ಕಟ್ಟ ಕುಣಿತ ತಂಡ ಕುಪ್ಪುಲು ಮಣ್ಣು, ಆ ಮಣ್ಣುಲೇನು ಪಾಡೋಡು.